ಇಂದು ಮಂಡ್ಯ ಹಳೆ ನಗರ ಮೌಲಾನಾ ಆಜಾದ್ ಪ್ರೌಢಶಾಲೆ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕದ ಅವಧಿಯಿಂದ ಶಾಲಾ ಮಕ್ಕಳಿಗೆ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಮುಖಂಡ, ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ, ಹಿರಿಯ ವಕೀಲ ಎಂ ಗುರುಪ್ರಸಾದ್ ಸಸಿಗೆ ನೀರು ಹಾಕುವ ಮುಖಾಂತರ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಆರೋಗ್ಯವೇ ಭಾಗ್ಯ ಎಂಬಂತೆ ಪ್ರತಿಯೊಬ್ಬರೂ ಉತ್ತಮವಾದ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಮಕ್ಕಳಿಗೆ ದಂತ ಚೆನ್ನಾಗಿದ್ದರೆ ಸೌಂದರ್ಯ ಚೆನ್ನಾಗಿರುತ್ತೆ. ಹಲ್ಲಿನ ಆರೋಗ್ಯ ಮನುಷ್ಯನ ದೇಹದ ಎಲ್ಲಾ ಅಂಗಗಳ ಮೇಲೆ ಪರಿಣಾಮ ಬೀರುತ್ತದೆ. ಪ್ರತಿನಿತ್ಯ ಎರಡು ಬಾರಿ ಹಲ್ಲನ್ನು ಉಜ್ಜುವ ಮುಖಾಂತರ ದಂತ ಚೆನ್ನಾಗಿಟ್ಟುಕೊಳ್ಳಬೇಕು ಎಂದರು. ಮಕ್ಕಳು ಸಿಹಿ ಪದಾರ್ಥಗಳನ್ನು ಹೆಚ್ಚು ಸೇವನೆ ಮಾಡದೆ ಚಾಕ್ಲೇಟ್, ಚಿಂಗಂ ಇಂತಹ ಜಂಕ್ ಫುಡ್ನಿಂದ ದೂರವಿರುವಂತೆ ಸಲಹೆ ನೀಡಿದರು.
ಹೇಗೆ ಶುಚಿಯಾಗಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಮೇಡಮ್ಮು ಅರಿವನ್ನು ಮೂಡಿಸ್ತಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗ್ಬೋದು, ಯಾವುದೇ ಒಬ್ಬ ಮನುಷ್ಯನ ಒಂದು ಸೌಂದರ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಆ ದಂತ ಇದ್ದಾಗ ಮಾತ್ರ, ಒಳ್ಳೆಯ ಆ ದಂತ ಇದ್ದಾಗ ಮಾತ್ರ ಸಾಧ್ಯ ಅಲ್ವಾ? ಬಾಯಿ ಮುಚ್ಕೊಂಡು ನೀವು ಎಷ್ಟೇ ಸ್ಮೈಲ್ ಮಾಡಿ ನಿಮ್ಮ ಸೌಂದರ್ಯವನ್ನು ಅದು ಹೆಚ್ಚು ಮಾಡುತ್ತಾ ಹೆಚ್ಚು ಮಾಡುತ್ತಾ ಇಲ್ಲ. ಆದರೆ ನೀವು ಸ್ಮೈಲ್ ಮಾಡ್ಬೇಕಾದ್ರೆ, ನಗಬೇಕಾದ್ರೆ ಹಲ್ಲುಗಳನ್ನ ನೋಡಿ, ನಿಮ್ಮ ಮಾಸ್ಟ್ರು ಹಲ್ಲು ಬಿಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಕಾಣ್ತಾರೆ ಅಲ್ವಾ? ಯಾಕೆ ಇದು ಹೇಳ್ತೀನಿ ಈ ಮಾತನ್ನ ಅಂತ ಹೇಳಿದ್ರೆ, ನಾವು ಯಾವುದೇ ಸಿನಿಮಾ ರಂಗದಲ್ಲಾಗ್ಬೋದು, ನಾನು ಚಲನಚಿತ್ರಗಳಲ್ಲಾಗ್ಬೋದು, ಕಿರುತೆರೆ ಧಾರಾವಾಹಿಗಳಲ್ಲಿ, ಕನ್ನಡ ತಮಿಳು ಕೆಲವು ಸಿನಿಮಾಗಳು ಮಾಡುವಂಥ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ವಜ್ರಮುನಿ ಥರ ಯಾವ್ದಾದ್ರು ಆ್ಯಕ್ಟಿಂಗ್ ಮಾಡೋ ಸಂದರ್ಭದಲ್ಲಿ ಅವರು <laughs> ಅಂತ ಅಲ್ಲಿ ಬಿಡಿ ಸರ್, ಅಲ್ಲಿ ಬಿಡಿ ಸರ್ ಅಂತಾರೆ. ಅವ್ರು ಯಾಕೆ ಅಲ್ಲಿ ಬಿಡ್ತಾರೆ, ಅಲ್ಲಿ ಬಿಡಿ ಅಂತ ಹೇಳ್ತಿದ್ರು ಅಂತ ಈಗ ನನಗೆ ಅರ್ಥ ಆಗ್ತಾ ಇದೆ. ಯಾಕೆ ಅಂದರೆ ಯಾವುದೇ ಒಂದು ಸೌಂದರ್ಯ ಆಗ್ಬೋದು, ಒಂದು ಕ್ರೂರ ಪಾತ್ರ ಆಗ್ಬೋದು, ಅದನ್ನು ಭಾಳ ಅದಕ್ಕೆ ಒಳ್ಳೆ ಒಂದು ಪ್ರೇರಣೆ ಬರಬೇಕಾದ್ರೆ ಆ ದಂತ ಅಂತಕ್ಕಂಥದ್ದು ಭಾಳ ಮುಖ್ಯವಾಗಿದೆ ಅಂತ.
ಇದೇ ಸಂದರ್ಭದಲ್ಲಿ ಕಾಯಕಯೋಗಿ ಪ್ರಶಸ್ತಿ ಪುರಸ್ಕೃತರಾದ ತಿಪ್ಪಣ್ಣ ಆರ್, ಕುಮಾರಿ ಸುಮಾ ಎಚ್ಆರ್, ಕಾರುಗೃಹ ಇಲಾಖೆ ಬೆಂಗಳೂರು ಇವರನ್ನು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಸುಮಾರು ಇನ್ನೂರು ಹೆಚ್ಚು ಮಕ್ಕಳಿಗೆ ದಂತ ಉಚಿತ ತಪಾಸಣಾ ಶಿಬಿರ ಏರ್ಪಡಿಸಿದ್ದು ಕಾರ್ಯಕ್ರಮ ಯಶಸ್ವಿಗೊಂಡಿತು. ಕಾರ್ಯಕ್ರಮದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇರ ಮಹಾದೇವು, ಹಿರಿಯ ದಂತ ವೈದ್ಯ ಡಾಕ್ಟರ್ ನಿಸರ್ಗ ಅರುಣಾನಂದ, ಶಾಲೆಯ ಮುಖ್ಯ ಶಿಕ್ಷಕ ಡಿಕೆ ನಾಗರಾಜು, ಮುಖ್ಯ ಶಿಕ್ಷಕರಾದ ವಿವೇಕ್, ಸುಧಾರಾಧ್ಯ ಇದ್ದರು.